ಪಾಕಿಸ್ತಾನ ಅಂದರೆ ಅದೊಂದು ಬರ್ಗೆಟ್ ದೇಶ. ತಿನ್ನೋಕೆ ಒಂದು ಹೊತ್ತಿನ ಊಟ ಇಲ್ದಿದ್ರು ಭಾರತದ ಮೇಲೆ ದ್ವೇಷ ಸಾಧಿಸೋಕೇನೋ ಅವ್ರು ಕಮ್ಮಿ ಇಲ್ಲ. ಇಂಥ ಪಾಕಿಸ್ತಾನದಲ್ಲಿ ಚೀಪ್ ರೇಟಲ್ಲಿ ಏನು ಕೊಡ್ತೀವಿ ಅಂದರೂ ಅದು ಮಾಯ ಆಗೋಗಿರುತ್ತೆ. ಅಲ್ಲಿ ಮಾಲ್ ಒಂದು ಹೊಸ್ದಾಗಿ ಓಪನ್ ಆಗಿತ್ತು. ಆ ಓಪನ್ ಆದ ಮೂವತ್ತೇ ನಿಮಿಷದಲ್ಲೇ ಇಡೀ ಮಾಲನ್ನು ಲೂಟಿ ಮಾಡಲಾಗಿತ್ತು. ಪಾಕ್ನ ಬರ್ಗೆಟ್ಟ ಜನಗಳ ಬಗ್ಗೆ ಹೇಳ್ತೀವಿ ಇವತ್ತಿನ ವಿಡಿಯೋದಲ್ಲಿ. ಪಾಕಿಸ್ತಾನದ ಕರಾಚಿಯಲ್ಲಿ dream bazaar ಅನ್ನೋ ಹೆಸರಿನ ಒಂದು ಮಾಲ್ ಒಂದು ಉದ್ಘಾಟನೆ ಆಗಿತ್ತು. ಆರ್ಥಿಕ ಸಂಕಷ್ಟದಲ್ಲಿರೋ ಪಾಕಿಸ್ತಾನದ ಜನರಿಗೆ ಏನಾದರೂ ಯೂಸ್ ಆಗಲಿ, ಕೈಗೆಟುಕೋ ದರದಲ್ಲಿ ಉಡುಪು ಹಾಗೂ ಗೃಹೋಪಯೋಗಿ ವಸ್ತುಗಳು ಸಿಗಬೇಕು ಅಂತ ಆ ಮಾಲ್ ಮಾಲೀಕರು ಉದ್ದೇಶ ಆಗಿತ್ತು. ತುಂಬ ಚೀಪ್ ರೇಟಲ್ಲಿ ವಸ್ತುಗಳನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಓನರ್ ಆ ಮಾಲನ್ನು ಓಪನ್ ಮಾಡಿದ್ರು. ಆದರೆ ಇಲ್ಲಿ ಮಾಲೀಕರ ಉದ್ದೇಶನೂ ಒಳ್ಳೆಯದು, ಜನರಿಗೆ ಒಳ್ಳೇದಾಗಲಿ ಅಂತ ಚೀಪ್ ರೇಟಲ್ಲಿ ವಸ್ತುಗಳು ಸಿಗಲಿ ಅಂತ ಮಾಲ್ ಓಪನ್ ಮಾಡಿದರು. ಆದರೆ ಬರಗೆಟ್ಟ ಪಾಕಿಸ್ತಾನದ ಜನ ಬಿಡಬೇಕಲ್ಲ, ಮಾಲ್ ಉದ್ಘಾಟನೆ ಆದ ಕೇವಲ ಅರ್ಧ ಗಂಟೆಯಲ್ಲೇ ಎಲ್ಲವನ್ನು ಲೂಟಿ ಮಾಡಿದ್ದಾರೆ. ಪಾಕಿಸ್ತಾನದ ಕರೆನ್ಸಿ ಲೆಕ್ಕದಲ್ಲಿ ನೋಡೋದಾದ್ರೆ ಕೇವಲ ಐವತ್ತು ರುಪೀಸ್ಗೆ ಬಟ್ಟೆಗಳನ್ನು ಮಾರೋದಾಗಿ dream bazaar ಅನೌನ್ಸ್ ಮಾಡಿತ್ತು. ಐವತ್ತು ರುಪೀಸ್ ಅಂದರೆ ಭಾರತದ ಲೆಕ್ಕದಲ್ಲಿ ಸುಮಾರು ನೂರ ಐವತ್ತು ರೂಪಾಯಿನಷ್ಟು. ಈ ಒಂದು ಪಾಕಿಸ್ತಾನದ ಕರೆನ್ಸಿಲಿ ಐವತ್ತು ರುಪೀಸ್ಗೆ ಬಟ್ಟೆಗಳನ್ನು ಕೊಡ್ತೀವಿ ಅಂತ ಯಾವಾಗ ಅನೌನ್ಸ್ ಮಾಡಿದ್ರು, ಈ ಬೋರ್ಡು ಯಾವಾಗ ನೋಡಿದ್ರು ಆಗಲೇ ಜನ ಎಲ್ಲ ಮಾಲಿಗೆ ನುಗ್ಗಿದ್ರು. ಅಲ್ಲಿ ಹೋದಂಥ ಜನ ಎಲ್ಲೂ ನೀವು ನೋಡೇ ಇಲ್ಲ. ಅಲ್ಲಿನ ಜನ ಯಾವತ್ತೂ ಆ ಬಟ್ಟೆ, ಆಹಾರ ಏನನ್ನು ನೋಡೇ ಇಲ್ವನ ಅನ್ನೋ ರೀತಿ ವರ್ತಿಸಿದ್ರು. ಹೆಂಗಸರು, ಮಕ್ಕಳು, ಮುದುಕರು ಎಲ್ಲರೂ ಮಾಲ್ಗೆ ನುಗ್ಗಿದ್ರು, ಸಿಕ್ ಸಿಕ್ಕಿದ ವಸ್ತುಗಳನ್ನ ದೋಚಿದ್ರು. ಪಾಕಿಸ್ತಾನದ ಜನ ಐವತ್ತು ರೂಪಾಯಿ ಅಲ್ಲ, ಐದು ಪೈಸೆ ಹಣವನ್ನು ಕೊಡದೆ ಎಲ್ಲವನ್ನು ಕದ್ದೊಯ್ದಿದ್ದಾರೆ. ಈ ಜನರ ಗುಂಪು ಕಂಡು ಮಾಲ್ ಸಿಬ್ಬಂದಿ ಬಾಗ್ಲನ್ನ ಮುಚ್ಚೋಕ್ ನೋಡಿದ್ರು. ಡೋರ್ ಕ್ಲೋಸ್ ಮಾಡಿ ಅಲ್ಲಿನ ಜನರನ್ನು ಹೇಗಾದ್ರೂ ಕಂಟ್ರೋಲ್ ಮಾಡಬೇಕು ಅಂತ ನೋಡಿದ್ರು. ಆದ್ರೆ ಪಾಕಿಸ್ತಾನದ ಜನ ಸುಮ್ಮನಿರ್ತಾರ? ದೊಣ್ಣೆ ಹಿಡ್ಕೊಂಡ್ಬಂದ್ರು, ಗಾಜನ್ನೇ ಒಡೆದು ಒಳಗಡೆ ನುಗ್ಗಿದ್ರು, ಕೈಗೆ ಸಿಕ್ ಸಿಕ್ಕಿದ್ದ ಉಪ್ ಏನೇನು ವಸ್ತುಗಳು ಸಿಕ್ತೋ ಎಲ್ಲವನ್ನು ದೋಚ್ಕೊಂಡು ಹೋಗಿದ್ದಾರೆ. ಅದರ ಜೊತೆಗೆ ಮಾಲ್ ಒಳಭಾಗದಲ್ಲಿ ಏನೇನು ಕುರ್ಚಿ, ಮೇಜು, ಆ ಪೀಠೋಪಕರಣ ಈ ಪೀಠೋಪಕರಣಗಳು ಏನಿತ್ವೋ ಅವನ್ನೂ ಎಲ್ಲ ಧ್ವಂಸಗೊಳಿಸಿದ್ದಾರೆ. ಅಲ್ಲಿನ ಜನ ನೋಡಿದ್ರೆ ನಿಜಕ್ಕೂ ಹುಚ್ಚಿ ಹಿಡ್ದವರಂತೆ ವರ್ತಿಸ್ತಾ ಇದ್ರು. ಇಂಥ ಜನರನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಅಲ್ಲಿನ ಸಿಬ್ಬಂದಿಗಳು ಅಸಹಾಯಕರಾಗಿ ನಿಂತು ಬಿಟ್ಟಿದ್ರು. ಮಧ್ಯಾಹ್ನ ಮೂರು ಗಂಟೆಗೆ ಏನು ಮಾಲ್ ಉದ್ಘಾಟನೆ ಆಯಿತು, ಮಧ್ಯಾಹ್ನ ಮೂರು ಮೂವತ್ತು ಅಷ್ಟರೊಳಗೆ ಮಾಲ್ ಕಂಪ್ಲೀಟ್ ಖಾಲಿ ಖಾಲಿ ಆಗಿತ್ತು. ಇನ್ನು ಕೆಲವರು ಲೂಟಿ ಮಾಡ್ತಾನೆ ವಿಡಿಯೋ ಕೂಡ ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲೇ ಹಾಕಿದ್ದಾರೆ. ಪಾಕಿಸ್ತಾನದ ಜನ ಈ ರೀತಿ ವರ್ತಿಸೋದು ಇದೇ ಮೊದಲೇನಲ್ಲ. ಈ ಹಿಂದೆ ಆರ್ಥಿಕ ಮುಗ್ಗಟ್ಟು ಏನಿತ್ತು, ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದ ಸಮಯದಲ್ಲೂ ಜನಗಳು ಸಿಕ್ಕ ಸಿಕ್ಕ ಅಂಗಡಿಗಳು ನುಗ್ತಿದ್ರು, ಸಿಕ್ಕ ಸಿಕ್ಕದನ್ನೆಲ್ಲ ಕದ್ಕೊಂಡು ಹೋಗ್ತಾ ಇದ್ರು. ಇದೀಗ ಅಲ್ಲಿನ ಮಾ ಮಾಲೀಕರೊಬ್ಬರು dream bazaar ಅನ್ನೋ ಹೆಸರಿನ ಒಂದು ಮಾಲನ್ನು ಓಪನ್ ಮಾಡಿರ್ತಾರೆ, ಜನಗಳಿಗೆ ಯೂಸ್ ಆಗಲಿ ಅಂತ ಮಾಡಿರ್ತಾರೆ. ಆದರೆ ಜನ ಅದನ್ನೂ ಬಿಟ್ಟಿಲ್ಲ, ಪುಕ್ಸಟ್ಟೆ ಎಲ್ಲವನ್ನು ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ.